ಈ ಕಿಟಕಿ ಒರೆಸೋದೆಲ್ಲ ತುಂಬ ಕಷ್ಟ ಅಂತ ಅನ್ಕೊತೀರಾ? ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡಿದರೆ ನೀವು ಕೂಡ ಅಷ್ಟೇ ಸುಲಭವಾಗಿ ನಿಮ್ಮ ಕಿಟಕಿ ಆಗಿರ್ಬೋದು ಅಥವಾ ಕಿಟಕಿಯ ಮೇಲ್ಗಡೆ ಇರುವಂಥ ಮಿರರ್ ಆಗಿರ್ಬೋದು, ಮನೆಯಲ್ಲಿರುವ ಮಿರರ್ ಆಗಿರ್ಬೋದು, ವಾರ್ಡ್ರೋಬ್ಸ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನೀಟಾಗಿ ಡೀಪಾಗಿ ಕ್ಲೀನ್ ಮಾಡ್ಕೋಬೋದು. ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡಿದರೆ ಸಾಕು. ನೋಡಿ ಎಷ್ಟು ಧೂಳಾಗಿದೆ. ಈಗಂತೂ ಇತ್ತೀಚಿನ ದಿನಗಳಲ್ಲಿ ಗಾಳಿ ಮಳೆಯಿಂದ ಅಂತೂ ಮನೆಯಲ್ಲಿ ತುಂಬ ಅಂದರೆ ತುಂಬ ಕಿಟಕಿಯಿಂದ ಧೂಳುಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ನಮಸ್ಕಾರ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಎಷ್ಟೇ ಧೂಳಿದ್ರೂ ಕೂಡ ಕ್ಲೀನ್ ಆಗುತ್ತೆ ನೋಡಿ. ಫಸ್ಟ್ ನಾನಿಲ್ಲಿ ವಿಮ್ ಲಿಕ್ವಿಡ್ನ ತೊಗೊಂಡಿದ್ದೀನಿ. ನಾರ್ಮಲಾಗಿ ನಾವು ಪಾತ್ರೆ ತೊಳೆಯುವಂಥ ವಿಮ್ ಲಿಕ್ವಿಡ್ ಇದ್ದರೆ ಸಾಕು, ಎಲ್ಲೇ ಆದರೂ ಅಷ್ಟೇ ಕ್ಲೀನ್ ಮಾಡ್ಕೋಬೋದು. ಅದಾದಮೇಲೆ ಇದಕ್ಕೆ ನಾನು ನಿಂಬೆ ಹಣ್ಣು, ನಿಂಬೆ ಹಣ್ಣಿನ ರಸ ಏನಿದೆ ಅದನ್ನು ತೊಗೊತಾ ಇದ್ದೀನಿ. ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ. ಮೂರನ್ನು ಕೂಡ ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು. ಒಂದು ಹೊಸ ಸ್ಪಂಜನ್ನ ತೊಗೊಳ್ಳಿ, ಹಾಗೆ ಒಂದು ಉಕ್ಸ್ ಹಾಕೊತೀವಲ್ವಾ, ಬಟ್ಟೆಗೆ ಹಾಕುವಂಥ ಕ್ಲಿಪ್ಪು ಉಕ್ಸ್ ಅಂತ ಹೇಳ್ತೀವಿ ಅಲ್ವಾ, ಅದನ್ನು ಕೂಡ ತೊಗೊತಾ ಇದ್ದೀನಿ. ಈಗ ಈ ರಾಡ್ ಹತ್ರ ಮತ್ತು ಕಿಟಕಿ ಹತ್ರ ಎಲ್ಲ ಕಂಬಗಳಿರುತ್ತವೆ ನೋಡಿ, ಅವನ್ನೆಲ್ಲವನ್ನು ಕ್ಲೀನ್ ಮಾಡಬೇಕು. ಅದಕ್ಕೆಲ್ಲ ನಮಗೆ ತುಂಬ ಕಷ್ಟ ಅನ್ನೋ ಹಾಗಿದ್ರೆ ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡೋದ್ರಿಂದ ಎಲ್ಲವೂ ಕೂಡ ಅಷ್ಟೇ, ಎಷ್ಟೇ ಹೊಲಸಿದ್ರು ಎಷ್ಟೇ ಧೂಳಿದ್ರು ಎಲ್ಲವೂ ಕ್ಲೀನ್ ಆಗುತ್ತೆ. ಕ್ಲಿಪ್ಪಿನ ಸಹಾಯದಿಂದ, ಬಟ್ಟೆ ಕ್ಲಿಪ್ಪಿನ ಸಹಾಯದಿಂದ ಈ ರೀತಿ ನೀವು ಕಂಬಗಳಲ್ಲೆಲ್ಲ ಕ್ಲೀನ್ ಮಾಡ್ಕೊತಾ ಹೋಗ್ಬೋದು. ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ನೋಡಿ. ಈ ರೀತಿ ಕ್ಲೀನ್ ಆದರೆ ಸಾಕಲ್ವಾ, ಎಷ್ಟೇ ಹೊಲಸಿದ್ರೂ ಪರವಾಗಿಲ್ಲ, ಎಲ್ಲ ಕೂಡ ಧೂಳೆಲ್ಲ ಈ ಸ್ಪಂಜ್ನಲ್ಲಿ ಬಂದು ಸೇರ್ಕೊಳುತ್ತೆ. ಅದಾದಮೇಲೆ ನೋಡಿ ಈ ರೀತಿ ಸ್ಪಂಜನ್ನು ಮಿಡಿಲ್ನಲ್ಲಿ ಹಾಕಬೇಕು ನೋಡಿ. ಈ ರೀತಿ PVC ಕಿಟಕಿಗಳೆಲ್ಲ ತುಂಬ ಅಂದರೆ ತುಂಬ ಕಿರಿಕಿರಿ, ಕ್ಲೀನ್ ಮಾಡೋದು ಕಷ್ಟ. ಬ್ರಷ್ ಹಾಕಿದ್ರಷ್ಟೇ ಹೋಗೋದಿಲ್ಲ, ಅಪ್ಪಿತಪ್ಪಿ ಬ್ರಷ್ ಹಾಕಿ ಕ್ಲೀನ್ ಮಾಡಿದರೆ ಧೂಳಷ್ಟೇ ಹೋಗುತ್ತೆ. ಆದರೆ ಧೂಳು ಹೋದರೆ ಈ ಒಂದು ಹೊಲಸು ಏನಿರುತ್ತೆ ನೋಡಿ ಹಾಗೆ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ಒಂದು ಸ್ಪಂಜಿನ ಸಹಾಯದಿಂದ ನೀವು ಕ್ಲೀನ್ ಮಾಡಿಕೊಂಡ್ರೆ ಎಲ್ಲವೂ ಕೂಡ ಕ್ಲೀನ್ ಆಗುತ್ತೆ ನೋಡಿ. ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ, ವೈಟಾಗಿ ಎಷ್ಟು ಕಾಣ್ತಾ ಇದೆ ನೋಡಿ.
ಸ್ಪಂಜ್ನಲ್ಲೆಲ್ಲ ನೋಡಿ ಎಷ್ಟು ಹೊಲಸಾಗಿದೆ. ಹಾಗೆ ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಅದೇ ಲಿಕ್ವಿಡ್ನ ತೊಗೊಂಡ್ಬಿಟ್ಟು ಈ ಎಣ್ಣೆ ಜಿಡ್ಡೆಲ್ಲ ಆಗಿರುತ್ತೆ ನೋಡಿ, ಆ ಎಣ್ಣೆ ಜಿಡ್ಡು ಹತ್ರ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ರೆ ಸಾಕು ಸ್ನೇಹಿತರೆ, ಎಲ್ಲವೂ ಕೂಡ ಅಷ್ಟೇ ನೀಟಾಗುತ್ತೆ. ಈ ಲಿಕ್ವಿಡ್ನಲ್ಲಿ ಲಿಂಬೆ ಹಣ್ಣು ಇರೋದ್ರಿಂದ ಹಾಗೆ ನಾವು ವಿಮ್ ಲಿಕ್ವಿಡ್ನ ಯೂಸ್ ಮಾಡೋದ್ರಿಂದ ಎಷ್ಟೇ ಕರೆ ಕಟ್ಟಿರುವ ಹೊಲಸಿದ್ರು ಕೂಡ ಹೋಗುತ್ತೆ. ಹಾಗೆ ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಸೀಸನ್ ಬಂದುಬಿಟ್ಟು ಮೆಕ್ಕೆ ತೆನೆದು, ಹೌದಲ್ವಾ? ಈ ಮೆಕ್ಕೆ ತೆನೆ ಏನಿದೆ, ಪ್ರತಿ ಸಲ ನಾವು ಏನಾದರೂ ಮನೆಯಲ್ಲಿ ತಂದು ಕುದಿಸೋ ಹಾಗಿದ್ರೆ ಕಟ್ ಮಾಡಿಬಿಟ್ಟು ಕುದಿಸ್ತೀವಿ ಅಂತಂದರೆ ಕುಕ್ಕರ್ನಲ್ಲಿ ಜಾಗ ಸಾಲೋದಿಲ್ಲ, ಹೌದಲ್ವಾ? ನೋಡಿ ಸಣ್ಣ ಕುಕ್ಕರ್ ಇರುತ್ತೆ, ಸಣ್ಣ ಕುಕ್ಕರ್ ಇದ್ದಾಗ ಈ ಥರ ದೊಡ್ಡ ದೊಡ್ಡ ಮೆಕ್ಕೆತೆನೆಗಳಿದ್ದರೆ ಅಥವಾ ಸಣ್ಣವೇ ಇರಲಿ, ಆದ್ರೂ ನಮಗೆ ದೊಡ್ಡದು ಒಂದೇ ಒಂದು ಪೂರ ತಿನ್ನೋಕ್ಕಾಗೋದಿಲ್ಲ. ಕಟ್ ಮಾಡ್ಕೊಂಡು ತಿನ್ಬೇಕಂದ್ರೂ ಅದರಲ್ಲಿ ಜಾಗ ಸಾಲೋದಿಲ್ಲ ಅನ್ನೋರು ಈ ಸಿಂಪಲ್ ಟಿಪ್ನ ಫಾಲೋ ಮಾಡಿ ನೋಡಿ ಎಷ್ಟು ಸುಲಭವಾಗಿ ನಾವು ಮೆಕ್ಕೆತೆನೆನ ಕುದಿಸ್ಕೋಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ಮೆಕ್ಕೆತೆನೆಯ ಎಲ್ಲ ಭಾಗವನ್ನು ಚೆನ್ನಾಗಿ ಕಟ್ ಮಾಡ್ಕೊಳ್ಳೋಣ. ಒಂದು ಚಾಕುವಿನ ಸಹಾಯದಿಂದ ಎಲ್ಲವನ್ನು ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ರೀತಿ ಸಣ್ಣ ಸಣ್ಣದಾಗಿ ಎಲ್ಲವನ್ನು ಕಟ್ ಮಾಡ್ಕೊಳ್ಳಿ.
ಫಸ್ಟು ಒಂದೇ ಒಂದನ್ನು ಕುದಿಸಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಯಾವ ರೀತಿ ಅಂತೇಳಿ. ನೋಡಿ, ಎಲ್ಲ ಕಟ್ ಮಾಡ್ಕೊಂಡ್ಮೇಲೆ ಇದನ್ನು ನೀರಿನಲ್ಲಿ ಹಾಕ್ಕೊಂಡು ಒಂದು 2 ಸತಿ ಚೆನ್ನಾಗಿ ತೊಳ್ಕೊಳ್ಳಿ. 2 ಸತಿ ಚೆನ್ನಾಗಿ ತೊಳ್ಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಉಪ್ಪನ್ನ ಆ್ಯಡ್ ಮಾಡ್ಕೊಂಬಿಟ್ಟು ಕೇವಲ 2ರಿಂದ 3 ಸೀಟಿ ಸಾಕು. ಅದೇ ನಾವೇನಾದರೂ ಹಾಗೆ ಕುದಿಸ್ಬೇಕು ಅಂದರೆ ಒಂದು 5ರಿಂದ 6 ಸೀಟಿ ಹೊಡೆಸಿದ್ರು ಕೂಡ ಕುದಿಯೋದಿಲ್ಲ ಒಂದೊಂದು ಟೈಮ್. ಆದರೆ ಇದರಲ್ಲಿ ಎಲ್ಲವನ್ನು ತೆಗೆದುಬಿಟ್ಟು ಸೀಟಿ ಹೊಡೆಸೋದ್ರಿಂದ ಬರೀ ಎರಡೇ ಎರಡು ವಿಸಿಲ್ಗೆ ಚೆನ್ನಾಗಿ ಬೇಯ್ದುಬಿಡುತ್ತೆ ನೋಡಿ. ಈ ರೀತಿ ನೋಡಿ ಎಷ್ಟು ಚೆನ್ನಾಗಿ ಬೇಯ್ದಿದೆ. ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ ಮಕ್ಕಳು. ಈಗ ಸೀಸನ್ ಇರೋದ್ರಿಂದ ಇದನ್ನು ನೀವು ನಿಮ್ಮ ಮಕ್ಕಳಿಗೆ ಒಂದು ಚಾಟ್ ಥರ ಮಾಡಿಬಿಟ್ಟು ಕೊಡೋದ್ರಿಂದ ತುಂಬ ಇಷ್ಟಪಡ್ತಾರೆ ನೋಡಿ. ಈಗ ಎಲ್ಲ ನೀರನ್ನ ಬಸಿದಿದ್ದೀನಿ, ಬಸಿದ ಮೇಲೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಮೆತ್ತಗಾಗಿದೆ ಅಂತೇಳಿ. ಬರೀ ಎರಡೇ ಎರಡು ಸೀಟಿ ಹೊಡಿಸಿದ್ದು ಸ್ನೇಹಿತರೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಆಗಿದ್ದಾವೆ, ತುಂಬ ಮೆತ್ತಗೆ ಚೆನ್ನಾಗಾಗಿದ್ದಾವೆ. ಒಂದು ಬೌಲಿಗೆ ಹಾಕ್ಕೊಂಡ್ಬಿಟ್ಟು ಇದಕ್ಕೆ ನೀವು ಬೇಕಾದರೆ ಖಾರ, ಉಪ್ಪು, ಲಿಂಬೆಹಣ್ಣು ಹಾಗೆ ಸ್ವಲ್ಪ ಚಾಟ್ ಮಸಾಲಾನ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಬರೀ ಚಾಟ್ ಮಸಾಲ ಒಂದೇ ಆ್ಯಡ್ ಮಾಡ್ತಾಯಿದ್ದೀನಿ. ಚಾಟ್ ಮಸಾಲಾನ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಸಾಕು, ಇಷ್ಟೇ. ಸಿಂಪಲ್ಲಾಗಿ ಮನೆಯಲ್ಲಿ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ರೆಡಿಯಾಗಿದೆ ನೋಡಿ. ಬ್ರೇಕ್ಫಾಸ್ಟ್ಗೆ ಅಥವಾ ಸ್ನ್ಯಾಕ್ಸಿಗೆ ಇದನ್ನು ನೀವು ನಿಮ್ಮ ಮಕ್ಕಳಿಗೆ ಕೊಡೋದ್ರಿಂದ ತುಂಬ ಇಷ್ಟಪಟ್ಟು ತಿಂತಾರೆ, ಹಾಗೆ ಹೊಟ್ಟೆ ತುಂಬ ತಿಂತಾರೆ. ಈ ಒಂದು ಸಿಂಪಲ್ ಟಿಪ್ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಎಷ್ಟೇ ಹೊಲಸಾಗಿರುವಂಥ ಮ್ಯಾಟ್ ಇದ್ದರೂ ಕೂಡ ಅಷ್ಟೇ ಹೊಸದರಂತೆ ಆಗುತ್ತೆ ಈ ಒಂದು ಸಿಂಪಲ್ ಲಿಕ್ವಿಡ್ನ ನೀವು ಮನೆಯಲ್ಲಿ ತಯಾರು ಮಾಡೋದ್ರಿಂದ. ಇರುವಂತಹ ಲಿಕ್ವಿಡ್ಗೆ ನಾವು ಜಸ್ಟ್ ಸಿಂಪಲ್ ಆಗಿರುವಂಥ ಎರಡೇ ಎರಡು ಐಟಮ್ಸ್ನ ಆ್ಯಡ್ ಮಾಡ್ತಾಯಿದ್ದೀವಿ. ಏನಪ್ಪ ಅಂತಂದರೆ ಫಸ್ಟು ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನ ತೊಗೊಂಡಿದ್ದೀನಿ, ಹಾಗೆ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸೋಡಾನ ತೊಗೊಂಡಿದ್ದೀನಿ, ಬೇಕಿಂಗ್ ಸೋಡಾನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಅರ್ಧ ಹೋಳು ಇರುವಂತಹ ನಿಂಬೆ ಹಣ್ಣನ್ನು ತೊಗೊತಾ ಇದ್ದೀನಿ, ಅರ್ಧ ಗಾತ್ರದಿರುವಂಥ ನಿಂಬೆ ಹಣ್ಣನ್ನು ತೊಗೊತಾ ಇದ್ದೀನಿ. ಇವೆಲ್ಲ ಆದಮೇಲೆ ನಾವು ಮನೆಯಲ್ಲೇ ಯೂಸ್ ಮಾಡುವಂಥ ಡಿಟರ್ಜೆಂಟ್ ಪೌಡರ್ ಯಾವುದು ಯೂಸ್ ಮಾಡ್ತೀವೋ ಅದನ್ನು ಒಂದು ಪೂರ ಬೌಲ್ ಆಗುವಷ್ಟು ಹಾಕ್ಕೊತಾ ಇದ್ದೀನಿ. ಇದೆಲ್ಲ ಹಾಕ್ಕೊಂಡ್ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು, ನೀರೇನಿದೆ ಮುಣುಗಬೇಕು ಅಷ್ಟೇ ಹಾಕ್ಕೊಳ್ಳಿ. ಇದನ್ನು ಒಂದು ಕರಗೋ ಥರ ನಾವು ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ನೀವು ನಿಮ್ಮ ಯಾವ ಬಕೆಟ್ನಲ್ಲಿ ನೀವು ತೊಳಿತೀರಲ್ವ ಆ ಬಕೆಟ್ಗೆ ನೀವು ಈ ಮ್ಯಾಟ್ ಎಲ್ಲ ತುಂಬ ಹೊಲ್ಸಾಗಿರುತ್ತೆ, ಎಷ್ಟೇ ಇದು ಮಾಡಿದ್ರೂ ಕಲೆಗಳೆಲ್ಲ ಹೋಗ್ತಾ ಇರಲ್ಲ, ಉಜ್ಜದೆ ತಿಕ್ಕದೆ ನಮಗೆ ಕ್ಲೀನ್ ಆಗಬೇಕು ಮ್ಯಾಟು. ಹಾಗೆ ಯಾವುದೇ ಥರ ಬ್ಯಾಡ್ ಸ್ಮೆಲ್ ಇಲ್ಲ ಅನ್ನೋ ಹಾಗಿದ್ರೆ ಈ ಲಿಕ್ವಿಡ್ನ ನೀವು ಟ್ರೈ ಮಾಡಿ ನೋಡಿ. ಈ ಬಕೆಟ್ನಲ್ಲಿ ನೀರು ಹಾಕಿದ ಮೇಲೆ ನಾನು ಏನು ಲಿಕ್ವಿಡ್ ತಯಾರಿ ಮಾಡ್ಕೊಂಡಿದ್ನಲ್ಲ ಅದನ್ನು ಇದರಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಜಸ್ಟ್ ಇದನ್ನು ಹಾಕಿಬಿಟ್ಟು ಕೇವಲ ಅರ್ಧ ಗಂಟೆ ಬಿಟ್ಟರೆ ಸಾಕು ಸ್ನೇಹಿತರೆ, ನಿಮಗೆ ಒಗೆಯೋ ಅವಶ್ಯಕತೆಯೂ ಇಲ್ಲ, ತಿಕ್ಕಿ ತೊಳೆಯೋ ಅವಶ್ಯಕತೆಯೂ ಇಲ್ಲ, ಕೇವಲ ಅರ್ಧ ಗಂಟೆ ಬಿಟ್ಟರೆ ಸಾಕು. ಹಾಗೆ ನೀವು ಇದನ್ನು ಅದೇ ನೀರಿಂದ ತೆಗೆದ್ರೂ ಕೂಡ ಅಷ್ಟೇ ಸಿಂಪಲ್ಲಾಗಿ ತಕ್ಕೊಳ್ಳಿ ನೋಡಿ, ಎಷ್ಟು ಹೊಲಸು ಬಂದಿದೆ ನೋಡಿ. ಮ್ಯಾಟ್ನಲ್ಲಿ ಎಷ್ಟೇ ಹೊಲಸಿದ್ರು ಕೂಡ ಎಲ್ಲ ಕೂಡ ಹೋಗ್ಬಿಡುತ್ತೆ. ಅದಾದಮೇಲೆ ಮ್ಯಾಟ್ನಲ್ಲಿ ಏನಾದರೂ ಬ್ಯಾಡ್ ಸ್ಮೆಲ್ ಇದ್ದೆ, ಅದರಲ್ಲಿ ಮಕ್ಕಳಿರುವಂಥ ಮನೆ ಗೊತ್ತಿದ್ದೇ ಇರುತ್ತೆ, ಸ್ವಲ್ಪ ಸ್ಮೆಲ್ ಜಾಸ್ತಿ ಇರುತ್ತೆ, ಈ ವಾಸನೆ ಹಸಿ ಹಸಿ ವಾಸನೆ ಟೈಪ್ ಇರುತ್ತೆ. ಆಮೇಲೆ ಮಕ್ಕಳೇನಾದರೂ ಯೂರಿನ್ ಪಾಸ್ ಮಾಡಿದರೆ ಕೂಡ ತುಂಬ ಅಂದರೆ ತುಂಬ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಹಾಗಿದ್ದಾಗ ನೀವು ಸ್ವಲ್ಪ ನಿಮ್ಮ ಮನೆಯಲ್ಲಿರುವಂಥ ಕಂಫರ್ಟ್ನ ಹಾಕಿಬಿಟ್ಟು ಇನ್ನೊಂದು ಸತಿ ಎದ್ದು ತೆಗೆದ್ರೆ ಸಾಕು.